ನಿಮಗೆ ಕಡಿಮೆದು ಫೋನ್ ಬೇಕಂದರೆ iPhone 16 Plus ತಗೊಳ್ಬೋದು ನೀವು, 12 GBದ್ದು. ನಿಮಗೆ ಕಡಿಮೆ ಬೇಕಂದರೆ ಐಫೋನು ಪ್ಲಸ್ ತಗೊಳ್ಬೋದು, 1 ಲಕ್ಷಕ್ಕಿಂತ ಕಡಿಮೆ ಇದೆ. ಹಾಯ್ ಎಲ್ರಿಗೂ, ನಾವು ಮೇಡಿಫಿಗೆ ಬಂದಿದ್ದೀವಿ, ಮೇಡಿಫ್ ಸಿಟಿ ಸೆಂಟರಿಗೆ ಬಂದಿದ್ದೀವಿ. ನಮಗೆ ಒಂದು ಮೈಕ್ರೋವೇವ್ ಬೇಕಿತ್ತು, ಅದಕ್ಕೆ ಬಂದದ್ದು ನಾವು. ಅದು ನಮ್ಮ ಮನೆಯಲ್ಲಿ ಉಂಟು ಮೈಕ್ರೋವೇವ್, ಅದು ಸ್ವಲ್ಪ ಇದಾಗಿದೆ, ರಸ್ಟೆಲ್ಲ ಹಿಡಿದು, ಅದಕ್ಕೆ ಬೇರೆ ತಗೊಳ್ಳುವಂತ ಬಂದದ್ದು ನಾವು. ಮತ್ತು ಏನಾದರೂ ಗಡ್ಬಡಾದರೆ ಹೆದರಿಕೆ ಆಗ್ತದೆ, ಅದಕ್ಕಾಗಿ ಅದಕ್ಕಿಂತ ಮುಂಚೆಯೇ ನಾವು ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದಲ್ವ ಅಂತ. ಅದು ಎಲೆಕ್ಟ್ರಾನಿಕ್ ಅಲ್ವಾ, ಎಲೆಕ್ಟ್ರಾನಿಕ್ ಎಲ್ಲ ಅಂಥದ್ದೆಲ್ಲ ಇಡಬಾರ್ದು. ಒಂದು ವೀಡಿಯೋ ಎಲ್ಲ ನೋಡುವಾಗ ತುಂಬ ಇದಾಗ್ತದೆ, ಅದಕ್ಕಾಗಿ ಬೇರೆ ತಗೊಳ್ಳೋ ಅಂತ ಬಂದದ್ದು. ಇಲ್ಲಿ ಆಫರೆಲ್ಲ ಇದೆ, DSF ಅಂದರೆ ದುಬೈ ಶಾಪಿಂಗ್ ಫೆಸ್ಟಿವಲ್ ಇದ್ದು ಈಗ ಆಫರೆಲ್ಲ ಇದೆ. ಹಾಗಾಗಿ ಇಲ್ಲದಿದ್ದರೂ ನಾವು ಬರ್ತಿದ್ದೆವು, ಆಫರ್ಗೆ ಅಂತ ಬಂದದ್ದಲ್ಲ, ನಮಗೆ ಬೇಕಿತ್ತು ಮನೆಗೆ, ಅದಕ್ಕಾಗಿ ಬಂದದ್ದು. ಮತ್ತು ಕೆಲವರು ಐಫೋನದ್ದು ರೇಟ್ ಎಷ್ಟು ದುಬೈಯಲ್ಲೆಲ್ಲ ಅಂತ ಕೇಳ್ತಾಯಿದ್ರು ಮುಂಚೆ ಕೂಡ, ನಾನು ಲೈವ್ ಮಾಡುವಾಗ ಆವಾಗೆಲ್ಲ ಕೇಳ್ತಿದ್ರು. ಮುಂಚೆ ಒಂದು ಸಲ ವೀಡಿಯೋ ಮಾಡಿದ್ದೆ, ಅದು ಅಪ್ಲೋಡ್ ಮಾಡಲಿಕ್ಕೆ ನೆನಪು ಹೋಗಿದೆ ನನಗೆ, ಅಪ್ಲೋಡ್ ಮಾಡಲಿಲ್ಲ. ನೋಡ್ತೇನೆ ಅದು ಕೂಡ ವೀಡಿಯೋ ಇದ್ದರೆ ಆವಾಗ ಎಷ್ಟಿತ್ತು, ಇವಾಗ ಎಷ್ಟು ಪ್ರೈಸ್ ಇದೆ ಅಂತ ನೋಡಿ ಹೇಳ್ತೀನಿ. ನೋಡಿ, ಇದು ನಮಗೆ ಇಷ್ಟ ಆಯಿತು ಈ ಕಲರು. ಮೊನ್ನೆ ಒಂದು ಬ್ಲ್ಯಾಕ್ ಆ್ಯಂಡ್ ಡೆಕ್ಕರ್ ಇತ್ತು, ಅದು ಅಂದರೆ ಡಿಸ್ಪ್ಲೇಯಲ್ಲಿದ್ದದ್ದು ಕೊಡ್ತೇನೆ ಹೇಳಿದರು, ಬೇರೆ ಔಟ್ ಆಫ್ ಸ್ಟಾಕ್ ಅಂತ ಹೇಳಿದರು, ಬೇರೆ ಇರಲಿಲ್ಲ, ಅದಕ್ಕೆ ನಾವು ವಾಪಸ್ ಬಂದದ್ದು. ಇದು ನೋಡಿ ಮಿರರ್ ಥರ ಇದೆ, ಅದೊಂದು ಇಷ್ಟ ಆಯಿತು. ಇನ್ನು ಬೇರೆ ಕಡೆ ಕೂಡ ನೋಡಿ ಬರುವ ಅಂತ ಇದ್ದೇವೆ. ಅಲ್ಲಿ ಬೇರೆ ಬೇರೆ ಕೂಡ ಶಾಪ್ ಉಂಟಲ್ಲ, ಅಲ್ಲಿ ಕೂಡ ನೋಡಿ ಬಂದು ಮತ್ತೆ ಇದು ಇಷ್ಟ ಆದದ್ದು ತಗೊಳ್ಳುವಂತ ಇದ್ದೇವೆ. ಈಗ ಇಲ್ಲಿ ಐಫೋನ್ ಎಲ್ಲ ಉಂಟು, ಐಫೋನ್ಗೆ ರೇಟೆಲ್ಲ ನಾನು ಚೆಕ್ ಮಾಡ್ತೀನಿ, ಬೇಕಿದ್ದವರು ತಗೊಳ್ಬೋದಲ್ವ. ಈಗ ಆಫರ್ ಕೂಡ ಉಂಟು, ಈ ಶಾಪಲ್ಲಿ ಆಫರ್ ಇದೆ ನೋಡಿ. ಇದೆಲ್ಲ ರೈಸ್ ಕುಕ್ಕರೆಲ್ಲ ನನ್ನ ಹತ್ರ ಒಂದು ಉಂಟು ಮನೆಯಲ್ಲಿ ರೈಸ್ ಕುಕ್ಕರ್, ಮಾಡೋದಿಲ್ಲ ಅದರಲ್ಲಿ, ತೆಗೆದಿಟ್ಟಿದ್ದೇನೆ ದೊಡ್ಡದು.
Rice cooker.
ಮುಂಚೆಲ್ಲ ಒಲೆಯಲ್ಲೆಲ್ಲ ರೈಸ್ ಮಾಡ್ತಿದ್ದೆವು, ಈಗ ಗ್ಯಾಸ್ ಹೋಗಿ ಇದು ರೈಸ್ ಕುಕ್ಕರೆಲ್ಲ ಬಂದಿದೆ ನೋಡಿ. ಯಾವ್ಯಾವ ಟೈಪಿದ್ದೆಲ್ಲ ಉಂಟು ನೋಡಿ ರೈಸ್ ಕುಕ್ಕರ್. ಅದರಲ್ಲಿ ವೆಜಿಟೇಬಲ್ ಕೂಡ ಬಾಯ್ಲ್ ಮಾಡ್ಬೋದು, ಸ್ಟೀಮ್ ಮಾಡಿ ತಿನ್ಬೋದು ನಮಗೆ. ನೋಡಿ, ಇದು ಏರ್ ಫ್ರೈಯರ್ ಚಿಕ್ಕದು, ಒಂದು ಜನ ಎರಡು ಜನ ಇದ್ದವರಿಗೆ ಸಾಕು. ಅದೇ ಒಂದು ಎರಡು ಶಾಪ್ ನೋಡೋದು ಮತ್ತು ಹೋಗೋದಂತ ಇದ್ದೇವೆ. ನೋಡಿ, ಈಗ ಇದೆಲ್ಲ ಐಫೋನ್ ಸೆಕ್ಷನ್. ಐಫೋನ್ ಸೆಕ್ಷನಿಗೆ ಬಂದಿದ್ದೇವೆ ನೋಡಿ. ಈಗ ನೋಡಿ, ನಾನು ರೇಟ್ ಹೇಳ್ತೀನಿ. ಇದು iPhone 16 Pro Max, ಸರಿ ನೋಡ್ಕೊಳ್ಳಿ. 16 Pro Max ಇದು. ಇದು 256 GB ಇದ್ದು 5099, ಅಂದರೆ 1,17,800 ಸಮಥಿಂಗ್ ಆಗ್ತದೆ ಇಂಡಿಯಾದ್ದು. ಮತ್ತು 512 GB, ನಿಮಗೆ ಜಾಸ್ತಿ ಜಿಬಿದು ಬೇಕಾದರೆ 5949, ಅದರದ್ದು 1,37,449 ಆಗ್ತದೆ. ಒಂದು ಸ್ವಲ್ಪ ಜಾಸ್ತಿ ಇದೆ. 1 TB ಇದ್ದು, ಇದು ಜಾಸ್ತಿ ಜಿಬಿದ್ದು 1 TB, ಇದಕ್ಕೆ 6799, ಅಂದರೆ ಇಂಡಿಯಾದ್ದು 1,57,000 ಸಮಥಿಂಗ್ ಆಗ್ತದೆ. ಇಷ್ಟೆಲ್ಲ ಉಂಟು ರೇಟ್. ಮತ್ತು ಇದೊಂದು iPhone 16 Pro Max ಅಲ್ಲ, ಅದು ಮ್ಯಾಕ್ಸ್ ಸ್ವಲ್ಪ ಜಾಸ್ತಿ ಉಂಟಲ್ಲ, ಪ್ರೋ ಮ್ಯಾಕ್ಸ್. ಇದು iPhone 16 Pro, ಇದಕ್ಕೆ 180 GB ಇದ್ದು 4299, ಅಂದರೆ 99,000 ಸಮಥಿಂಗ್ ಆಗ್ತದೆ. ಅಂದರೆ 1 ಲಕ್ಷಕ್ಕಿಂತ ಕಡಿಮೆ ಆಗ್ತದೆ. ಜಾಸ್ತಿ GB ಬೇಕಂದರೆ ಜಾಸ್ತಿ ಆಗ್ತದೆ ರೇಟ್. ನಿಮಗೆ 16 ಪ್ರೋ ಅಲ್ಲಿ 1 TBದು ಬೇಕಂದರೆ 1 ಲಕ್ಷಕ್ಕಿಂತ ಮೇಲೆ ಹೋಗ್ತದೆ. 6399 ದಿರಾಮ್, ಅಂದರೆ 1,47,000ಕ್ಕಿಂತ ಜಾಸ್ತಿ ಆಗ್ತದೆ. ಹಾಗೆಲ್ಲ ಉಂಟು ಎಲ್ಲ. ಕಡಿಮೆ ಜಿಬಿದ್ದು 1 ಲಕ್ಷದವರೆಗೆ ಆಗ್ತದೆ, ಮತ್ತು ಎಲ್ಲ 1 ಲಕ್ಷಕ್ಕಿಂತ ಮೇಲೇ ಇದೆ, ಆಯಿತಾ? 1 TBದು ಮಾತ್ರ 1.5 ಲಕ್ಷ ಎಲ್ಲ ಆಗ್ತದೆ. ನಿಮಗೆ ಕಡಿಮೆದು ಫೋನ್ ಬೇಕಂದರೆ iPhone 16 Plus ತಗೊಳ್ಬೋದು ನೀವು. 128 GBದ್ದು 87,830 ಆಗ್ತದೆ. ಮತ್ತು 256 GBದ್ದು 97,078 ಆಗ್ತದೆ, 97,000ಗೆ ಸಿಗ್ತದೆ. ಮತ್ತು ಜಾಸ್ತಿ ಜಿಬಿದ್ದು ಬೇಕಂದರೆ ನಿಮಗೆ 1,16,000 ಆಗ್ತದೆ. ಅದು ಜಾಸ್ತಿ ಜಿಬಿದ್ದು, 512 GBದ್ದು. ನಿಮಗೆ ಕಡಿಮೆ ಬೇಕಂದರೆ ಐಫೋನು ಪ್ಲಸ್ ತಗೊಳ್ಬೋದು, 1 ಲಕ್ಷಕ್ಕಿಂತ ಕಡಿಮೆ ಇದೆ. ಅದರ ಒಟ್ಟಿಗೆ ಏನೆಲ್ಲ ಸಿಗ್ತದೆ ಅಂತ ಹೇಳ್ತಾರೆ ನೋಡಿ, ಕೇಳಿ ನೀವು ಅವರು ಹೇಳೋದು.
Yes.
DSF.
We give additional accessories along with that as a DSF promotion, sir.
बस अपना चाहिए आकल फ्री वास्ते।
What we will get on this?
Sir, you get a gift, like four items with a power bank, Bluetooth speaker, mobile stand, and a Bluetooth headset. These four items you will get. Along with that, you get a travel voucher also from Akbar Travels, and then you get also from Rhino Travels, you get like tourist destination, 25 destination, you get discount coupons. You can utilize them on tourist destinations, like 25 destination. And the other thing, sir, if you have a ADCB credit card, if you have a ADCB credit card, also you can get a 200 dirham off.
What is ADCB?
Oh.
And that gift pack, or you can select also one more, like if you don't want the gift pack, you can select like a headset, you know, the Apple headset. We give you Apple headset because the inside the box there is no Apple headset.
Ah, I see.
So we'll give you Apple headset. Apple pack.
How much is that? Apple headset?
It's 79 if you buy.
ಆಯ್ತಲ್ಲ ನಾಳೆ.
And you will be also, sir, there will be like scratch and win coupon. You will be categorized for the raffle draw coupon automatically. That will be on 16th and 26th and 13th January. So we will select 10, 30, 30 winners out of like 10, 10, 10. We will select and you'll be eligible for like a 2500 gift voucher. Like you can purchase anything from Emax except Apple phone if you are a winner. So you will be eligible for if you are purchasing like more than 3,000, 4,000. So you are eligible for the raffle draw coupon. So that is also there.
This size both are same, right?
Yes. No, yeah, because almost same but slightly different. This is like 6.7.
7. 6.9.
6.9. This is 6.1. This is 6.3.
ಅದಕ್ಕಿನ್ಯಾವುದು ನೋಡಿ, ನಮ್ಮದು ಹಳೆಯದು ಇದೆ, ಅದೆಲ್ಲ ರಸ್ಟ್ ಹಿಡ್ದಿದೆ ನೋಡಿ. ಎಲ್ಲ ಕ್ಲೀನ್ ಮಾಡುವಾಗೆಲ್ಲ ಕಷ್ಟ ಆಗ್ತಿತ್ತು, ಎಲ್ಲ ಹೋಗ್ತಿತ್ತು ನೋಡಿ ಹೀಗೆಲ್ಲ. ಹಾಗಾಗಿ ಬೇರೆ ತಗೊಂಡದ್ದು. ಎಲ್ಲ ಆನ್ ಆಗ್ತದೆ, ಎಲ್ಲ ಸರಿ ಇದೆ. ಇದೆ ಕ್ಲೀನ್ ಮಾಡಲಿಕ್ಕೆಲ್ಲ ಪ್ರಾಬ್ಲಮ್ ಆಗ್ತಿತ್ತು. ಮತ್ತೇನು ಗಡ್ಬಡ ಆಗೋದು ಬೇಡ ಅಂತ ನಾವು ಬೇರೆಯೇ ತಗೊಂಡದ್ದು. ನಮ್ಮದು ಹೊಸ್ತು ಮೈಕ್ರೋ ಇದೆ ತಗೊಂಡದ್ದು ನಾವು ನೋಡಿ, ಚೆನ್ನಾಗಿದೆ ಅಲ್ವಾ? ಇದೇ ತಗೊಂಡದ್ದು. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.